ಕೃಷಿಯಲ್ಲಿ ಪಾಲಿಥಿನ್ ಹೊದಿಕೆ. ಪಾಲಿಥಿನ್ ಮಲ್ಚಿಂಗ್ ಎಂದರೆ ಭೂಮಿಯಲ್ಲಿ ತೇವಾಂಶವನ್ನು ಉಳಿಸಿಕೊಳ್ಳಲು, ಕಳೆಗಳನ್ನು ನಿರ್ವಹಿಸಲು ಮತ್ತು ಮಣ್ಣಿನ ತಾಪಮಾನವನ್ನು ನಿಯಂತ್ರಿಸಲು ಕೃಷಿಯಲ್ಲಿ ಬಳಸುವ ಒಂದು ತಂತ್ರವಾಗಿದೆ.
ಕನ್ನಳ್ಳಿ ಪಕ್ಕದಲ್ಲಿ ಒಂದು 5 ಎಕರೆ ಜಮೀನಿದೆ. ಅದರಲ್ಲಿ ನಾವು ಮರ್ಚಿಂಗ್ ಮಾಡಿ ಒಂದು ಸುನಾಮಿ ನೆಟ್ಟಿದ್ದೀವಿ, ಒಂದು 2 ಎಕರೆ, 1 ಎಕರೆ MC ನೆಟ್ಟಿದ್ದೀವಿ, ಮತ್ತು ಒಂದು 30 ಕುಂಟೆ ಬಿನಿಸ್ ನೆಟ್ಟಿದ್ದೀವಿ, ಮೆಣಸಿನ ನೆಟ್ಟಿದ್ದೀವಿ. ಅದರಲ್ಲಿ ಮರ್ಚಿಂಗ್ ಉಪಯೋಗ ಏನಂದರೆ ನಮಗೆ ಕಳೆ ಕಡಿಮೆ ಆಗುತ್ತೆ ಮತ್ತು ಭೂಮಿ ತೇವಾಂಶ ಇರ್ತದೆ.
ಪಾಲಿಥಿನ್ ಹೊದಿಕೆ ಉಪಯೋಗಗಳು: ತೇವಾಂಶ ಧಾರಣ, ಕಳೆ ನಿರ್ವಹಣೆ, ಮಣ್ಣಿನ ತಾಪಮಾನ ನಿಯಂತ್ರಣ, ಮಣ್ಣಿನ ಸವೆತ ನಿಯಂತ್ರಣ. ತೇವಾಂಶ ಧಾರಣೆ ಮಣ್ಣಿನ ಆವಿಯಾಗುವಿಕೆಯನ್ನು ಕಡಿಮೆ ಮಾಡುತ್ತದೆ, ನೀರನ್ನು ಸಂರಕ್ಷಿಸುತ್ತದೆ, ಅಲ್ಲದೆ ನೀರಾವರಿ ಅಗತ್ಯಗಳನ್ನು ಕಡಿಮೆ ಮಾಡುತ್ತದೆ. ಕಳೆ ನಿರ್ವಹಣೆ ಬೆಳಕನ್ನು ತಡೆಯುವ ಮೂಲಕ ಮತ್ತು ಬೀಜ ಮೊಳಕೆಯೊಡೆಯುವುದನ್ನು ತಡೆಯುವ ಮೂಲಕ ಕಳೆಗಳ ಬೆಳವಣಿಗೆಯನ್ನು ತಡೆಯುತ್ತದೆ. ಮಣ್ಣಿನ ತಾಪಮಾನ ನಿಯಂತ್ರಣ ಮಣ್ಣಿನ ತಾಪಮಾನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ, ಆರೋಗ್ಯಕರ ಬೇರಿನ ಬೆಳವಣಿಗೆ ಮತ್ತು ಸಸ್ಯ ಅಭಿವೃದ್ಧಿಯನ್ನು ಉತ್ತೇಜಿಸುತ್ತದೆ. ಮಣ್ಣಿನ ಸವೆತ ನಿಯಂತ್ರಣ ಮಣ್ಣನ್ನು ಸ್ಥಳದಲ್ಲಿ ಹಿಡಿದಿಟ್ಟುಕೊಳ್ಳುವ ಮೂಲಕ ಮತ್ತು ಹರಿಯುವಿಕೆಯನ್ನು ತಡೆಯುವ ಮೂಲಕ ಮಣ್ಣಿನ ಸವೆತವನ್ನು ಕಡಿಮೆ ಮಾಡುತ್ತದೆ. ಪಾಲಿಥಿನ್ ಹೊದಿಕೆಯಲ್ಲಿ ಬೆಳೆಯುವ ಬೆಳೆಗಳು: ತರಕಾರಿ ಬೆಳೆ, ಉದಾಹರಣೆಗೆ ಟೊಮೊಟೊ, ಸೌತೆಕಾಯಿ. ಹಣ್ಣುಗಳ ಬೆಳೆಗಳಲ್ಲಿ ಸ್ಟ್ರಾಬೆರೀಸ್, ದ್ರಾಕ್ಷಿ. ಸಾಲು ಬೆಳೆಗಳಲ್ಲಿ ಮುಸುಕಿನ ಜೋಳ. ಕೃಷಿಯಲ್ಲಿ ಮಲ್ಚಿಂಗ್ ಮಾಡುವುದರಿಂದ ರೈತರು ಸಸ್ಯಗಳನ್ನು ಕಾಪಾಡಿಕೊಳ್ಳಬಹುದು ಮತ್ತು ಕಡಿಮೆ ಖರ್ಚಿನಲ್ಲಿ ಕಳೆ ನಿರ್ವಹಣೆ ಮಾಡುವುದರ ಮೂಲಕ ಆದಾಯವನ್ನು ದ್ವಿಗುಣಗೊಳಿಸಲು ಪಾಲಿಥಿನ್ ಹೊದಿಕೆಯು ಉಪಯುಕ್ತವಾಗಿದೆ.